ಕಂದಗಲ್ ಗ್ರಾಮದಲ್ಲಿ ಮಳೆಗೆ ಮನೆ ಕುಸಿತ, ಮಹಿಳೆ ಸಂಕಷ್ಟದಲ್ಲಿ. ಬಾಗಲಕೋಟೆ, ಸೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಕಂದಗಲ್ ಗ್ರಾಮದಲ್ಲಿ ಭಾರೀ ಮಳೆಯಿಂದಾಗಿ ದೊಡ್ಡ ಅನಾಹುತ ಸಂಭವಿಸಿದೆ. ಗ್ರಾಮದ ನಿವಾಸಿ ಸಲೀಮಾ ಬಾನು ನಾಯಕ, ವಿಧವೆ, ದಿನಗೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿರುವ ಬಡ ಮಹಿಳೆಯ ಮನೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕುಸಿದು ಬಿದ್ದಿದೆ. ಸತತವಾಗಿ ಸುರಿದ ಮಳೆಯ ಆಘಾತದಿಂದಾಗಿ ಮನೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ಧ್ವಂಸಗೊಂಡು, ಒಳಭಾಗದಲ್ಲಿ ಇರಿಸಿದ್ದ ಗೃಹೋಪಯೋಗಿ ವಸ್ತುಗಳು, ಪಾತ್ರೆಗಳು ಮತ್ತು ಅಗತ್ಯ ಸಾಮಗ್ರಿಗಳು ಮಣ್ಣಿನಡಿ ಸಿಲುಕಿವೆ. ಸ್ಥಳಕ್ಕೆ ಭೇಟಿ ನೀಡಿದಾಗ ಮನೆಯ ಅಸ್ತಿವಾರವೇ ದುರ್ಬಲಗೊಂಡಿರುವುದು ಹಾಗೂ ಮಳೆಯಿಂದಾಗಿ ಗೋಡೆಗಳು ತೇವಗೊಂಡು ಕುಸಿತ ಉಂಟಾಗಿರುವುದು ಸ್ಪಷ್ಟವಾಗಿ ಕಂಡುಬಂದಿದೆ. ಈ ಘಟನೆದಿಂದಾಗಿ ಸಲೀಮಾಬಾನು ನಾಯಕ ಹಾಗೂ ಅವರ ಕುಟುಂಬ ವಾಸಸ್ಥಳವಿಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬಡತನದಲ್ಲಿ ದಿನಗೂಲಿ ಕೂಲಿಗೆ ಅವಲಂಬಿಸಿರುವ ಈ ಮಹಿಳೆಗೆ ಇದೀಗ ಸರ್ಕಾರದ ತುರ್ತು ನೆರವು ಅತ್ಯಂತ ಅವಶ್ಯವಾಗಿದೆ. ಗ್ರಾಮಸ್ಥರು ಕೂಡ ತಕ್ಷಣ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ವಾಸ್ತವ ಪರಿಶೀಲನೆ ನಡೆಸಿ ಪರಿಹಾರ ಧನ, ತಾತ್ಕಾಲಿಕ ವಾಸಸ್ಥಳ ಹಾಗೂ ವಸತಿ ಯೋಜನೆಯಡಿ ಶಾಶ್ವತ ಮನೆ ಒದಗಿಸಬೇಕೆಂದು ಆಗ್ರಹಿಸಿದ್ದಾರೆ. ವರದಿ ರೂರಲ್ ನ್ಯೂಸ್ ಕಂದಗಲ್.